ಸರ್, ಗಂಡ ಹೆಂಡತಿ ಮಕ್ಕಳು ಮೂರು ಜನ ಇದ್ರು, ಬೇರೆ ಯಾರು ಇತ್ತಿಲ್ಲ. ನಮ್ಮ ಅಣ್ಣ ಹುಷಾರಿಲ್ಲ ಅಂತ ಅವರು ಹೊಸ್ಮನೆ ಕಟ್ತಿರೋ ಅಲ್ಲಿಗೆ ಹೋಗಿ ಬಂದು ನಮ್ಮ ಅದಕ್ಕೆ ಫೋನ್ ಮಾಡಿದಾಗ ನನ್ನ ತಮ್ಮ ಬಂದು ಕರ್ಕೊಬಂದಿರೋದು. ಅಷ್ಟೊತ್ತಿಗೆ ನೋಡೋದಕ್ಕೆ ಆಂಬುಲೆನ್ಸ್ ಅವ್ರು ಹೇಳಿದ್ರು ಜೀವ ಸತ್ತೋಗ್ಯಾರೆ ಅಂದಿದ್ದಕ್ಕೆ ಹಾಸ್ಪಿಟ್ಲಿಗೆ ತಂದು ಅಡ್ಮಿಂಟ್ ಮಾಡಿ ಈ ಆಮೇಲೆ ಐಸೋಲಿ ಅವರು ಇ ಸಿ ಜಿ ಎಲ್ಲ ಮಾಡಿದ್ರಂತೆ, ಡೆತ್ ಆಗ್ಯಾರೆ ಅಂದಿದ್ದಕ್ಕೆ ಶವಗಾರಕ್ಕೆ ತಂದು ಹಾಕ್ಯವ್ರೆ. ಅದು ನೆನ್ನೆಯಿಂದ ನಮಗೆ ನ್ಯಾಯ ಕೊಡಿಸ್ತೀನಿ ಅಂದು ಕೊಡಿಸಿಲ್ಲ ಸರ್ ಅಷ್ಟೇ. ಎಸ್ ಪಿ ಮೇಡಮ್ ಬಂದು ನಿಮಗೆಲ್ಲ ನಾಳೆ ಎಷ್ಟು ಟ್ವೆಂಟಿ ಫೋರ್ ಅವರ್ಸ್ ನಿಮಗೆ ಎಲ್ಲನೂ ದೊರಕಿಸ್ತೀವಿ ಅಂದರು. ಈಗ ಸರ್ ಗ ಬೆಳಗಿಂದ ನಾವೆಲ್ಲ ನೈಟ್ ಇಲ್ಲೇ ಇದ್ವಿ ಸರ್, ಯಾರು ಏನೂ ಬಂದಿತ್ತಿಲ್ಲ. ಇವಾಗ ನೋಡಿದರೆ ಪೋಸ್ಟ್ ಮಾರ್ಟಮ್ ಆದಮೇಲೆ ಒಂಥರ ಮಾಡ್ತಾವ್ರೆ. ನಮಗೆ ನ್ಯಾಯ ಬೇಕು ಸರ್ ಅಷ್ಟೇ. ನಮ್ಮ ಅಣ್ಣನ ಕಳ್ಕೊಂಡು ನಮಗೆ ನ್ಯಾಯ ಏನು ಆಗ್ಯದೆ ಅನ್ನೋದು ಅಷ್ಟೇ ನಾವು ಕೇಳ್ತಿರೋದು.
ಚರಣ್
ಚರಂಡಿಗೆ ಬಿ ಪೋಸ್ಟ್ ಮಾರ್ಟಮ್ ಎಲ್ಲ ಆದಮೇಲೆ ಚರಂಡಿಗೆ ಬಿದ್ದಾರೆ ಅಂತ ಪೋಸ್ಟ್ ಮಾರ್ಟಮ್ ರಿಪೋರ್ಟಿಗೆ ಹಾಕಿ ಅಂತ ಹೇಳ್ತಾವ್ರೆ ಪೊಲೀಸರು.
ಪೊಲೀಸ್ನವ್ರು
ಬೆಳಿಗ್ಗೆಲ್ಲೂ ಹೇಳಿದ್ರು ಸರ್ ನಮಗೆ, ಅವ್ರು ಕೆಳಗಡೆ ಹೋಗಿ ಇನ್ನೊಂದು ಅವರಲ್ಲಿ ಕರಿತೀವಿ ಅಂದರು. ಅವಾಗ ಕರೆದ ಆದ್ಮೇಲೆ ಈ ಥರ ಸರ್ ಹೇಳ್ತಾವ್ರೆ. ನಮ್ಗೆ ಎಲ್ಲಿ ಏನಾರ ಆಗಲಿ ನಮ್ಮ ಅಣ್ಣಂಗೆ ಒಂದು ನ್ಯಾಯ ಏನಾಗಿ ಸತ್ತಾನೆ ಅನ್ನೋದೊಂದು ನಮಗೆ ನ್ಯಾಯ ಕೊಡಿಸಿ ಸರ್ ಅಷ್ಟೇ.
ನ್ಯಾಯ ಕೊಡಿಸ್ಬೇಕು.
ನಾವು ನೆನ್ನೆ ಬಂದಿರೋದು, ನಮ್ಮ ಮಕ್ಕಳೆಲ್ಲ ಯಾರು ಕೊಲೆ ಮಾಡ್ಯಾರೆ ಅನ್ನೋದು ಇಂಥದ್ದು ಮಾಡ್ಯಾರೆ ಅಂತ ಗೊತ್ತಾ ಸರ್.
ಹ್ಞೂ, ಗಂಡ ಹೆಂಡ್ತಿರು ಜಗಳ ಆಡ್ತಾಯಿದ್ರು.
ಅವರು ಜಗಳ ಗಂಡ ಹೆಂಡ್ತಿ ಆಡೋರು, ಗಂಡ ಹೆಂಡ್ತಿ ಜಗಳ ಆಡೋರು, ಚೆನ್ನಾಗಿರೋರು ಪರಸ್ಪರ. ಅವರು ಮಾಮೂಲಿ ಅವ್ರದ್ದು ನಮ್ಮ ರಿಲೇಷನ್ನವರು ಹೋಗಿ ನ್ಯಾಯ ಮಾಡ್ಯಾರೆ, ಅವರು ರಿಲೇಷರು ಬಂದು ನ್ಯಾಯ ಮಾಡ್ಯಾರೆ. ಈಗ ಲೋನ್ ಎಲ್ಲ ತಗೊಂಡು ಮನೆಯೆಲ್ಲನೂ ಮಾಡ್ಯಾರೆ, ಚೆನ್ನಾಗೂ ಇದ್ರು.
ನಲ್ವತ್ತು ಲಕ್ಷ
ನಲ್ವತ್ತು ಲಕ್ಷ ಲೋನ್ ಮಾಡ್ಕೊಂಡು ಮನೆನೂ ಆಗ್ಯಾರ. ಮುಂದಿನ ತಿಂಗ್ಳಿಗೆ ಗೃಹ ಪ್ರವೇಶ ಅಂತಲೂ ಹೇಳಿದ್ರು ಸರ್. ಈಗ ನಮ್ಮ ಅಣ್ಣಂಗೊಂದು ನ್ಯಾಯ ಏನಾಗ್ಯದೆ ಅಂದ್ಬಿಟ್ಟು ಇಲ್ಲೇ ಚನ್ನಪಟ್ಟಣ ಅವ್ರ ಮನೆಯಿಂದ ಕರ್ಕೊ ಬಂದಿರೋದು.
ಇಲ್ಲಿ ಚನ್ನಪಟ್ಟಣ
ಅದು ಅವ್ರ ತಮ್ಮನುವೆ, ಬೇರೆಯವ್ರು ಇನ್ನೊಬ್ರು ಅಂತೆ. ಅದೇ ನಮ್ಮ ಅತ್ತಿಗೆ ಅವ್ರ ತಮ್ಮನುವೆ, ಅವ್ರ ಅವ್ರ ಫ್ರೆಂಡ್ ಇನ್ನೊಬ್ಬ, ನಮ್ಮೂರವ್ರೊಬ್ರು ಇದ್ರು ಅಲ್ಲೇ ಪಕ್ಕದ ಮನೆ.
ನಮ್ಮ ಬೇರೆ ಇನ್ನೊಂದು ಹುಡುಗ
ಅವರು ನನ್ನ ತಮ್ಮ ಫೋನ್ ಮಾಡಿ ಹಿಂಗೆ ನಮ್ಮ ಅಣ್ಣಂಗೆ ಹುಷಾರಿಲ್ವಂತೆ ನೋಡಪ್ಪ ಅಂದಿದ್ಕೆ ಅವ್ರು ಪಟ್ನೆ ಬಂದಿರೋದಕ್ಕೆ ಅವ್ರು ಅಷ್ಟೊತ್ತಿಗೆ ಆಂಬುಲೆನ್ಸಿಗೆ ಹಾಕತ್ತಿದ್ರಂತೆ. ತಲೆ ಬ್ಲಡ್ ಬತ್ತಿತ್ತಲ್ಲ, ಹಂಗಾಗಿ ಕರ್ಕೊ ಬಂದಿದ್ರಂತೆ. ನಿನ್ನೆ ಒಂಬತ್ತು ಗಂಟೆ ಸರ್, ಒಂಬತ್ತುವರೆ ಸರ್ ಅವ್ರು ಕರ್
ಬರೇ ಒಂಬತ್ತು ಬ್ಲಡ್ ಹರಿತಾ ಇತ್ತು, ತಲೆಯಲ್ಲಿ ಬ್ಲಡ್ ಹರಿತಿತ್ತು.
ಆ ಅವರು ಅದೇ ಮಲಗಿದ್ರು, ಹಿಂಗೆ ಅಳ್ಳಾಡ್ತಾ ಇಲ್ಲ ಅಂತ ನಮ್ಮ ಅಕ್ಕ ಫೋನ್ ಮಾಡಿದ್ರು ಅಂದ್ಬಿಟ್ಟು ನಾವು ಬಂದ್ವಿ. ಏನೋ ಜೀವ ಉಳಿತದೆ ಅಂತ ಕರ್ಕೊ ಬಂದ್ವಿ, ಇಲ್ಲ ಐಸುಗ್ ಆಗ್ತಾ ಸತ್ತೋಗಿರು ಅಷ್ಟೇ ಅಂತ ಅಂದರು. ನೆ ನಮ್ಗೇನು ಅನುಮಾನ ಸರ್, ನಮ್ಗೇನಿತ್ತಿಲ್ಲ.
ಹೊಡ್ದು
ತಲೆಯಲ್ಲೆಲ್ಲ ರಕ್ತ ಅನಿತಿತ್ತು ನಾವು ಬಂದಾಗ. ಅದಕ್ಕೆ ಏನು ಹೊಡ್ತ ಬಿದ್ದದಲ್ಲ, ಬ್ಲಡ್ ಬೀಳ್ದ ಹೋಗ್ಯಾರೆ ನಮಗೂ ಗೊತ್ತಿತ್ತಿಲ್ಲ ಸರ್.
ಹೊಡ್ದವ್ರ ಹೊಡ್ತ ಬಿದ್ದದಲ್ಲ,
ಏನು ಬಾಡಿಯನ್ನು ನಾವು ನೋಡಿತ್ತಿಲ್ಲ. ಕತ್ ತಲೆಯಲ್ಲಿ ಬ್ಲಡ್ ಬೀಳ್ತಲೇ ಇತ್ತು. ಅದಕ್ಕೋಸ್ಕರ ಏನು ಆಗ್ಯದೆ, ಆ ಕತ್ತಿಂತ ಎಲ್ಲ ಒಂದ್ ಸ್ವಲ್ಪ ಹಿಂಗೆ ಇದಾಗಿತ್ತು, ಕೆಂಪಾಗಿತ್ತು.
ಇಂಜೂರಿ ಆಗೈತೆ.
ಅದಕ್ಕೋಸ್ಕರ ಏನು ಆಗ್ಯದೆ ಅಂತ ನಾವು ನ್ಯಾಯ ಕೇಳ್ತಾ ಇರೋದು ಅಷ್ಟೇ ಸರ್. ಬೇರೆ ಅವ್ರಿಗೆ ಅವ್ರು ತಪ್ಪು ಮಾಡಾರೋ ಬಿಟ್ಟಾರೋ ಬೇರೆಯವ್ರಿಗೆ ಗೊತ್ತು ಸರ್, ನಮಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಭಗವಂತಂಗೆ ಗೊತ್ತು. ನಮ್ಮ ಅಣ್ಣಂಗೊಂದು ನ್ಯಾಯ, ಅದು ಅವನ ಒಫಿಷಿಯಲ್ಲು ಸರ್. ಅವನ ಒಫಿಷಿಯಲ್ ಅವನಿಗೆ ಈ ಥರ ಮೋಸ ಮಾಡಿದ್ರೆ ತಾಲೂಕು ಆಫೀಸಲ್ಲಿ ಕೆಲಸ ಮಾಡ್ತಾನೆ.
ಹೊಳೆನರಸೀಪುರ ತಾಲೂಕು ಆಫೀಸಲ್ಲಿ, ಹೊಳೆನರಸೀಪುರ.
ಇನ್ನು ನಾವೆಲ್ಲ ಬಡವರು ಸರ್, ನಾವು ಜೀವನ ಮಾಡೋದು ಅಲ್ಲಿ ಗೇಯ್ಬೇಕು ಅಲ್ಲಿ ತಿನ್ಬೇಕು, ನಮಗೆಲ್ಲ ಏನು ನ್ಯಾಯ ಸಿಗುತ್ತೆ ಸರ್? ಅವನಿಗೆ ಸಿಗ್ತೇ ಇಲ್ಲ ಅಂದರೆ ಎಂಪ್ಲಾಯ್ ಎಂಪ್ಲಾಯ್ ಆಗಿ ದುಡ್ಡಿರೋರ್ಗೆ ಬೆಲೆ, ಅಲ್ಲ, ದುಡ್ಡಿರೋರಿಗೆ ಬೇರೆ ನಮ್ಗೆ ಹಂಗಾರೆ ಏನು
ಅವನಿಗೆ ಗೌರ್ಮೆಂಟ್ ಜಾಬ್ ಬಂತು ಹಿಂಗೆ ಅಣ್ಣಂಗೆ ಆರಾಮಿಲ್ಲ ಅಂತೇಳಿ ನನ್ನ ತಮ್ಮ ಕಾಲ್ ಮಾಡ್ದ. ನಾವು ಅಲ್ಲಿಂದ ಹೊರಟು ಬಂದ್ವಿ. ಹೊರಟು ಬಂದು ನೋಡೋಕ್ಕೂ ಒಂದಿಲ್ಲಿ ಜೀವ ಹೋಗಿತ್ತು. ಜೀವ ಹೋಗಿದ ತಕ್ಷಣ ನಾವು ಡಾಕ್ಟ್ರ್ ಹತ್ರ ಬಂದ ನಮ್ಗೆ ಪೊಲೀಸ್ ಸಿಕ್ಕಿದ್ರು. ಪೊಲೀಸಿಗೆ ಏನಪ್ಪ ನೀವು ತಲೆಗೆ ಹೊಡೆತ ಬಿದ್ದೆ, ಬ್ಲಡ್ ಬರ್ತದೆ ಅಂತ ನೀವು ರಿಪೋರ್ಟ್ ಕೊಟ್ಟು ಕೇಸ್ ಮಾಡಿದ್ದೀರಿ, ಬ್ಲಡ್ ಬರ್ತಾ ಇಲ್ಲ ಅಂತ ನನ್ನ ಹತ್ರ ಹೇಳಿದ್ರು. ನಾನು ಅವ್ರನ್ನ ಕರ್ಕೊಂಡೋಗಿ ಖುದ್ದಾಗಿ ತಲೆ ಎತ್ತಿಸ್ಬಿಟ್ಟು ಬ್ಲಡ್ನ ಸಹ ತೋರಿಸಿ, ಡ್ಯಾಮೇಜ್ ಆಗಿರೋ ತೋರಿಸಿ ಬಂದಿದ್ದೀನಿ. ತೋರಿಸಿ ಬಂದ ಮೇಲೆ ಆಯಿತು, ನಾನು ಏನಿದೆ ನಾನು ಕಾನೂನು ಪರವಾಗಿ ಮಾಡ್ತೀನಿ ಅಂದರು. ನಿನ್ನೆ ಬೆಳಗ್ಗೆಯಿಂದಲೂ ನಮ್ಮ ಕೇಸ್ ತೊಗೊತಾ ಇಲ್ಲ. ಆಮೇಲೆ ಮೇಡಮ್ ಬಂದ್ಬಿಟ್ಟು, ಮೇಡಮ್ ಬಂದಮೇಲೆ ಎಸ್ ಪಿ ಮೇಡಮ್ ಬಂದ್ಬಿಟ್ಟು ನಮಗೆ ಕಾ ಒಳ್ಳೇದು ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಸಂಜೆ ನಮಗೆ ಕೇಸ್ ತೊಗೊಂಡಿದ್ದಾರೆ. ಕೇಸ್ ರಿಜಿಸ್ಟರ್ ಆಯಿತು. ಅದಾಯಿತು. ಬೆಳಿಗ್ಗೆ ಎಲ್ಲ ಬಂದು ನಾವು ಮೈಸೂರಿಂದ ಕರ್ಸ್ಕೊಬಂದು ಬೆಂಗಳೂರಿಂದ ಕರೆಸಿ ಪೋಸ್ಟ್ಮಾರ್ಟಮ್ ಮಾಡ್ತೀನಿ ಅಂತ ಹೇಳಿದರು. ಇವತ್ತು ಬೆಳಗ್ಗೆ ನಮಗೆ ಇಲ್ಲಿ ಲೋಕಲ್ ಡಾಕ್ಟ್ರ್ ಕರ್ಕೊಬಂದು ಪೋಸ್ಟ್ಮಾರ್ಟಮ್ ಮಾಡಿದ್ದಾರೆ. ಪೋಸ್ಟ್ಮಾರ್ಟಮ್ ಮಾಡ್ಬೇಕಾದ್ರೆ ಪೊಲೀಸು ಡಾಕ್ಟ್ರಿಗೆ ಹೇಳ್ತಾರೆ, ಇಲ್ಲಪ್ಪ ಅದು ಯಾ ಡ್ರಿಂಕ್ಸ್ ಮಾಡಿ ಚರಂಡಿ ಬಿದ್ದಿರೋದಂತ ಮಾಡುವಂತ ಅಲ್ಲಿ ಹೇಳ್ತಾರೆ ಸರ್. ಇದು ಯಾವ ಥರ ಹಗಲು ದರೋಡೆ ಆಗ್ತಾ ಇಲ್ವಾ ಸರ್? ಇದು ನನಗೆ ನ್ಯಾಯ ಬೇಕು ಸರ್. ನನಗೆ ನ್ಯಾಯ ಸಿಗತ್ತಂಕ ನಾನು ಇಲ್ಲಿಂದ ಹೋಗಲ್ಲ. ನಮ್ಮ ಅಣ್ಣನ ನಾನು ಡೆಡ್ ಬಾಡಿನ ನಾನು ತಗೋಗಲ್ಲ. ನಂಗೆ ನ್ಯಾಯ ಕೊಡು ಸರ್. ಅವನು ತಾಲೂಕು ಆಫೀಸಲ್ಲಿ ಇದ್ದ ಸರ್. ತಾಲೂಕು ಆಫೀಸಲ್ಲಿ ಇದಾಗಿದ್ದ ಸರ್, ರೆಕಾರ್ಡ್ ರೂಮಲ್ಲಿದ್ದ ಸರ್. ಮೊನ್ನೆ ಸಮೇತ ಮನೆ ಕಟ್ಟಬೇಕಂತೇಳಿ ಸರ್ ಅವನಿಗೆ ನಲ್ವತ್ತು ಲಕ್ಷ ಲೋನ್ ಮಾಡಿ ಮನೆ ಕಟ್ಸಿದ್ದಾನೆ. ಮನೆ ಕಟ್ಸಿ ಎಲ್ಲ ಮಾಡು ಸರ್. ಮನೇಲಿ ಈಗ ಉಳಿಯೋಕೆ ಅವನಿಲ್ಲ ಸರ್. ಆ ಥರ ಮಾಡಿದ್ದಾರೆ. ಏನೇನೋ ಆಗಿದೆ ಸರ್. ನನಗಿದ್ರು ನಂಗೆ ನ್ಯಾಯ ಬೇಕು. ನ್ಯಾಯ ಸಿಗುತ್ತಂಗೆ ನಾನು ಹೋಗಲ್ಲ. ಫ್ಯಾಮಿಲಿ ಕಡೆಯಿಂದಲೇ ಸಮಸ್ಯೆ ಆಗಿದೆ. ತಲೆಗೆ ಹೊಡೆತ ಬಿದೆ, ಬೀಕರ್ ಒಂದು ಹೊಡೆತ ಬಿದೆ ಇಲ್ಲಿ, ಆಮೇಲೆ ಇಲ್ಲೊಂದು ಓಪನ್ ಆಗಿದೆ, ಮತ್ತು ಇಲ್ಲಿ ಹೊಡೆದಿದ್ದಾರೆ, ಗಂಟ್ಲು ಚಿಕ್ಕಿದ್ದಾರೆ. ಅದೇನಿದೆ ನನಗೆ ಸರಿ ಆಗ್ಬೇಕು ಸರ್. ಗೊತ್ತಿಲ್ಲ ಸರ್, ಏನಂತ ನಮಗೆ ಗೊತ್ತಿಲ್ಲ. ಅದನ್ನು ಪೊಲೀಸರು ಎನ್ಕ್ವೈರಿ ಮಾಡಿ ತನಿಖೆ ಮಾಡಬೇಕು. ಇವತ್ತಿನವರೆಗೂ ಪೊಲೀಸರು ತನಿಖೆ ಮಾಡ್ತಾ ಇಲ್ಲ. ಅದು ಯಾಕೆ ಮಾಡ್ತಾ ಇಲ್ಲ ಅಂತ ಅದನ್ನ ಕೇಳಬೇಕು ಸರ್. ನನಗೆ ಯಾರಂತ ಸರ್ ಒಟ್ಟು ಅವ್ರ ಅವ್ರ ಮನೆ ಕಡೆನೇ ಅನುಮಾನ ಇದೆ ಸರ್. ಅದೇನು ನಂಗೆ ಸರಿ ಆಗ್ಬೇಕು ಸರ್. ಕಾರಣ ಅಂದರೆ ಸರ್ ಅವ್ರದ್ದು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಗಲಾಟೆ ಮಾಡ್ಕೊಂತಾನೆ ಇದ್ರು ಸರ್. ಮತ್ತು ಇವಾಗ ಗಲಾಟೆ ಮಾಡೋರು ನಾಳೆ ಸರಿ ಆಗೋರು, ಏನೋ ಹಿಂಗೆ ಸರಿ ಆಗ್ತಿದ್ರು ಅಂತೇಳಿ ನಾವು ಸುಮ್ಮನಿದ್ವಿ ಸರ್. ನಾವು ದೂರದಲ್ಲಿದ್ವಿ, ಏನೋ ಚೆನ್ನಾಗಿದ್ರು ಸರ್. ಆದರೆ ಈ ಥರ ಆಗುತ್ತಂತ ನಾನು ಕನಸಲ್ಲೂ ನೆನೆಸಿರ್ಲಿಲ್ಲ ಸರ್. ಈ ಥರ ನಮ್ಮ ಅಣ್ಣಂಗೆ ಮೋಸ ಆಗಿದೆ, ನಮ್ಮ ಅಣ್ಣಂಗೆ ನ್ಯಾಯ ದೊರಸ್ಕೊಡು. ಅದು ಏನೋ ದೊಡ್ಡದೊಂದು ಕೋಲು ಏನೋ ತಗೊಂಡು ಹೊಡೆದಿದೆ, ಸಲಿಗೆ ಹೊಡೆದಿದ್ದಾರೆ ಸರ್. ಆ ಬೀಕರ್ ಅದು ಹೊಡೆತ ಬಿದ್ದು ಅಲ್ಲೇ ಇದಾಗಿದೆ. ಅದು ನನಗೆ ನ್ಯಾಯ ಬೇಕು ಸರ್. ಅದು ಯಾರು ಅವರು ಅಪರಾಧ ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಆರೋಪಿ ಯಾರು ಶಿಕ್ಷೆ ಆಗಬೇಕು. ನಮ್ಮ ಅಣ್ಣಂಗೆ ನ್ಯಾಯ ಸಿಗಬೇಕು.
ನಮ್ಮದು ಮಲೆನಹಳ್ಳಿ, ಹೊಳೆನರಸೀಪುರ ತಾಲೂಕು, ಕಸ್ಬಾ ಹೋಬಳಿ, ಹೊಳೆನರಸೀಪುರ ಕಸ್ಬಾ ಹೋಬಳಿ, ತಾತನಹಳ್ಳಿ ಪೋಸ್ಟು, ತಾತನಹಳ್ಳಿ ಪೋಸ್ಟು. ನಾವು ಮಲೆನಹಳ್ಳಿಯಲ್ಲಿ ನನ್ನ ತಮ್ಮ ಇರೋದು. ಅಲ್ಲಿಂದ ಈಗ ಚನ್ನಪಟ್ಟಣದ ಹುಡುಗಿ ಮದುವೆ ಮಾಡಿದರು. ಅವ್ರು ಮದುವೆಯಾಗಿ ಹದಿನೈದು ವರ್ಷ ಆಯಿತು ಸರ್. ಹದಿನೈದು ವರ್ಷ ಮದುವೆ ಆಯಿತು. ಒಂದು ಮಗು ಇರೋ ಆಗ ಗಂಟ ಚೆನ್ನಾಗಿದ್ದರು ಸರ್, ಅನ್ಯೋನ್ಯವಾಗಿದ್ದರು. ಆಮೇಲೆ ಇಬ್ಬರೂ ಕಿತ್ತಾಡ್ಕೊಂಡು ಇದು ಮಾಡ್ತಿದ್ರು. ಈಗ ನಮಗೆ ನ್ಯಾಯ ಕೊಡಿಸಿ ಅಂದರೆ ಪೊಲೀಸ್ನವರು ಉಲ್ಟಾ ಮಾಡ್ತಿದ್ದಾರೆ ಸರ್. ಎಸ್ ಪಿ ಸರು, ಇವರು ರಾಘವೇಂದ್ರ ಸರ್ ಎಲ್ಲ ಇದು ಮೋರಿಗೆ ಬಿದ್ದು ಇದಾಗಿರೋದು ಅಂತ ಏನೇನೋ ಮಾಡ್ತಾರೆ ಸರ್. ನಮಗೆ ನ್ಯಾಯ ಕೊಡಿಸ್ಬೇಕು. ತಂದೆ ತಾಯಿ ಯಾರೂ ಇಲ್ಲ, ತಂದೆ ತಾಯಿ ಯಾರೂ ಇಲ್ಲ ಸರ್. ನನ್ನ ತಮ್ಮ ಒಬ್ಬನೇ ನನಗೆ ಆಧಾರವಾಗಿದ್ದಿದ್ದು. ಅವನ್ನೇ ಹಿಂಗೆ ಕೊಲೆ ಮಾಡಿಬಿಟ್ಟು ನ್ಯಾಯ ಕೊಡಿಸಿ ಅಂತ ಕೇಳಿದ್ರು ಪೊಲೀಸ್ನವರು. ಅದು ಕೊಲೆ ಅಲ್ಲ ಅಂತ ಏನೇನೋ ಹೇಳ್ತಾರೆ ಸರ್. ನಿನ್ನೆಯಿಂದ
ಮನೆ ಮಕ್ಕಳು ಏನು
ನಿಮಗೆ ಅನುಮಾನ ಏನು ಏನು
ಸರ್? ಅದು ಸರ್.
ಹೊಡೆದಾಕಿರೋ ಅಂತ ಕೊಲೆ ಮಾಡೋರು ಅಂತ ಅನುಮಾನದಿಂದ ನ್ಯಾಯ ನಿನ್ನೆಯಿಂದ ನ್ಯಾಯ ಕೇಳ್ತಾ ಇದ್ದೀವಿ.
ಅದೇನಿಲ್ಲ. ತಲೆಗೆ ಈಗಲೂ ರಕ್ತಸ್ರಾವ ನಡೀತೈತೆ.
I G madam ಬಂದಿದ್ರು ಅಂದ್ರೆ I G
ಬಿದ್ದು ಬಿದ್ದರೆ ಸೈಡ್ ಗೇಟ್ ಬೀಳ್ಬೇಕಲ್ವ, ನತ್ತಿ ನತ್ತಿ ಏಟ್
ನಮಗೆ ಬಿದ್ದಿದ್ದಾಗಿರೋದು ಅಂತ ಇದು ಮಾಡ್ತಾರೆ.
ಎಸ್ ಪಿ ಮೇಡಮ್
ಬಿದ್ದುಬಿಡುತ್ತಾ?
ಎಸ್ ಪಿ ಮೇಡಮ್ಮು ನಮಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳವ್ರೆ.
ನಿಮಗೆ ನ್ಯಾಯ ಕೊಡಿಸ್ತೀವಿ ಅಂತ.